Hi hello ನಮಸ್ಕಾರ, welcome back to my YouTube channel. So ಇವಾಗ ಟೈಮ್ ಬಂದ್ಬಿಟ್ಟು ಬೆಳಗ್ಗೆ ಆರೂವರೆ ಆಗಿದೆ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟಿಫನ್ ರೆಡಿ ಆಗಿದೆ, ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಎರಡು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಒಂದು gowdagere ಗೆ, ಒಂದು ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಎರಡೂ ವೀಡಿಯೋ ಮಾಡ್ಕೊತೀನಿ. ತುಂಬ ಲೆಂತ್ ಆದರೆ ಅದು ಒಂದು ಇದು ಒಂದು ಬಿಡ್ತೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸೊ ಬನ್ನಿ, ಇವಾಗ ರೆಡಿಯೆಲ್ಲ ಆಗಿದ್ದೀವಿ. ಒಂಚೂರು ಕೂದಲು ಒಣಗಲಿ ಅಂತ ಬಿಟ್ಟಿದ್ದೀನಿ. ಇಲ್ಲಿ ನಾನು ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಆಗಿದೆಲ್ಲ, ಪೂಜೆ ತೋರಿಸ್ಬಿಡಿ. ಓ ಮಾತಾಡಿ ನೀವು.
ನಾನು ಸ್ವಲ್ಪ ವಾಯ್ಸ್ ಬ್ರೇಕ್ ಆಗಿದೆ, ಸ್ವಲ್ಪ ಗಂಟ್ಲಿಗೆ ಸರಿ ಇಲ್ಲ,
ಓಕೆ ಗೈಸ್, ದೇವ್ರು ತೋರಿಸಿ.
ಹಾಗಾಗಿ ಸ್ವಲ್ಪ
ಓ ಸಾಕು ಸಾಕು, ಈ ಥರ ಪೂಜೆ ಮಾಡಿದ್ದೀವಿ. ಸೊ ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ರೆಡಿ ಏನೋ ಆಗಿದ್ದೀವಿ. ಸ್ವಲ್ಪ ಟಿಫನ್ ಹೊಟ್ಟೆಗೆ ಹಾಕೊಂಡ್ಬಿಟ್ಟು ಆಮೇಲೆ ಸಿಗ್ತೀವಿ, ಓಕೆನಾ? ಇದು ಏನಿದು ಕಾಜು ಕಟ್ಲಿ ಮತ್ತು ಇದು ಡೇಟ್ಸ್ ಇದೆ. ನಮ್ಮ ತಂಗಿ ತುಂಬ ಇಷ್ಟ ಅಂತ ಅವಳಿಗೆ ಕೊಡ್ತಾ ಇದ್ದೀವಿ. ಸೊ ನಾವು ಬರೋದು ಸಾಯಂಕಾಲನೂ ಆಗ್ಬೋದು, ನೈಟು ಆಗ್ಬೋದು. ಸೊ ಹಾಗಾಗಿ ಅವ್ರ ಮನೆಗೆ ಹೋಗಿ ಎರಡನ್ನೂ ಕೊಟ್ಬಿಟ್ಟು ಅಲ್ಲಿಂದ ಹೊರಡೋಣ. ಮೈಕ್ ಇದೆ, ಮೈಕ್ ಇಟ್ಕೊಂಡು ಹೊರಡೋಣ.
ನೀರು ಯಾರು ತಗೊಂತಾರೆ ಕುಡಿಯೋಕ್ಕೆ?
ಹಾಂ ನೋಡಿ, ಇನ್ನೂ ನೀರು ತೊಗೋಬೇಕು. ಇವು ಎಲ್ಲ ನನ್ನ ಮೇಲೆ ಬಿಡ್ತಾರೆ, ಏನು ಹೇಳಿ.
ಗೃಹಿಣಿ, ಮನೆ ಗೃಹಿಣಿ ಅಂದಮೇಲೆ ಎಲ್ಲ ಅವಳೇ ನೋಡ್ಕೊಬೇಕು.
ಸೊ ಸಾಕು ಇಬ್ಬರಿಗೆ ಇದು.
ಎರಡು ಬೇಕು ನನಗೊಂದು ಹೋಗೋ ಹೊತ್ತಿಗೆ ಖಾಲಿ ಮಾಡ್ತೀನಿ ನಾನು.
ಎರಡು ಸಾ ಎರಡು ಬೇಡ, ನಾನು ಅಷ್ಟು ಕುಡಿಯಲ್ಲ. ಹೌದು, ಅಲ್ಲಿ ತುಂಬಿಸ್ಕೊಳ್ಳೋಣ ಬಿಡಿ, ಅಲ್ಲಿ ಇದೆಯಲ್ಲ ಎಷ್ಟೊಂದು ಬ್ಯಾಗಲ್ಲಿ ತೂಕ ಆಗುತ್ತೆ. ಸೊ ಇಲ್ಲಿಂದ ಹೊರಡ್ಬೇಕು.
ಸೊ ಓಕೆ, ಸೊ ಸ್ಟಾಪ್ ಮಾಡ್ತೀನಿ.
ಅವ್ರು ನೋಡಿ ಹೆಂಗೆ ಅವಳ ಕಳ್ಳನ್ ಥರ ಇದೆ. ನಿನ್ ತೋರ್ಸು ಮುಖ.
I am the crazy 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 boy, I am crazy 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 boy.
ಏಯ್ ನಿನ್ ಮುಖ ತೋರ್ಸು. ತೆಗೆದೇ ಬಿಟ್ಟ ನೋಡು, ಸೇಮ್ ಕಳ್ಳ. ಇವಾಗ ಚಳಿ ಅಲ್ವಾ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ನಾನು ಕೈಗೆ ಈ ಥರ ಗ್ಲೌಸ್ ಹಾಕೊಂಡಿದ್ದೀನಿ. ಜರ್ಕೆ ಏನೋ ಬೇಡ ಅಲ್ಲ, ಆಮೇಲೆ ಬಿಸಿಲಾಗುತ್ತೆ ಅನಿಸುತ್ತೆ.
ಬೇಕು, ಸಿಕ್ಕಾಪಟ್ಟೆ ಚಳಿ ಆಗುತ್ತೆ ನೋಡವ, ಏನು ಮಾಡ್ತಿ
ಆಮೇಲೆ ಬಿಸಿಲಾಗುತ್ತೆ, ಬೇಡ.
ಅಲ್ಲೈತಿ. ಏನೇ ಬಿಸಿಲಾದ್ರೂ ಚಳಿ ಹೊಡೆಯುತ್ತೆ ಗಾಡೀಲಿ, ಹೆಂಗೆ ಹೊಡೆಯುತ್ತೆ ಗೊತ್ತಾ? ಸೊ ಸರಿ, ಬಾಯ್ ಬಾಯ್ ಫ್ರೆಂಡ್ಸ್.
ಮತ್ತೆ ಈಗ ಏನು ಹಾಕೋಣ? ಸರಿ ಓಕೆ, ಸಿಗ್ತೀನಿ ಹೋಗೋ ಟೈಮಲ್ಲಿ. ಬಾಯ್. ಫೈನಲ್ಲಿ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಂದ ನನ್ನ ತಂಗಿ ಮನೆಗೆ ಹೋಗಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗೋಣ. ಬನ್ನಿ ಹೋಗೋಣ. ಇಲ್ಲ ಏನು ಮಾಡ್ತಾ ಇದ್ದಾನೆ ಕಿತಾಪತಿ ರಾಜ. ಏ ಕಳ್ಳ, ಓಹೋ ಬಾ. ಯಾರಿಗದು?
ನಮ್ಮ ಹುಡುಗಿಗೆ ನಮ್ಮ ಹುಡುಗಿಗೆ ನೀನು
ಹಾಂ, ಯಾರು ನಿಮ್ಮ ಹುಡುಗಿ? Thank you thank you. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಬನ್ನಿ ಹೊರಡೋಣ. ಬರ್ತೀರಾ ನೀವು ಮೇಲೆ, ಏನು ಕೆಳಗಡೆನೇ ಇರ್ತೀರಾ? ಸೊ ಇವಾಗ ಹೊರಡ್ತಾ ಇದ್ದೀವಿ ನನ್ನ ತಂಗಿ ಮನೆಯಿಂದ. ಸೊ ಬನ್ನಿ.
ತಮ್ಮನ ಮನೆಗೆ
ತಂಗಿ ಮನೆ ಅಂದಿದ್ದು, ತಂಗಿ ಮನೆ. ಸೊ ತಂಗಿ ಮನೆಯಿಂದ ಹೊರಡ್ತಾ ಇದ್ದೀವಿ. ಸೊ ಹಾಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಬನ್ನಿ, ನಿಮ್ಮ ಹತ್ರನೂ ಶೇರ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನಾನು ಮತ್ತೆ ಡ್ರೆಸ್ ಚೇಂಜ್ ಮಾಡಿದೆ. ಸೊ ಮತ್ತೆ ಡ್ರೆಸ್ ಚೇಂಜ್ ಮಾಡಿದೆ. ಹೂ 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 ಏನು ಚಳಿ ನೋಡಿ. ಅಪ್ಪ, ಅಯ್ಯೋ ಅವ್ನು ಕರೆದಿದ್ದು ನೋಡಿ ನನಗೆ. ಸೊ ನೋಡಿ ಇವಾಗ ಹೊರಡ್ತಾ ಇದ್ವಿ, ಮೇನ್ ರೋಡಿಗೆ ಬಂದ್ವಿ. ಓ, ಏನೋ ನಡೀತಾ ಇದೆ ಇಲ್ಲಿ.
Exhibition centre, ಎಕ್ಸಿಬಿಷನ್
ಹಾಂ, ಓಕೆ.
ಇಡೀ ನಮ್ಮ ಇಂಡಿಯಾದಲ್ಲೇ, ನಮ್ಮ ಇಂಡಿಯಾದಲ್ಲಿ ನಡೆಯೋದೆಲ್ಲ ಇಲ್ಲಿ.
ಹಾಂ, ಓಕೆ ಓಕೆ. ಅಪ್ಪ ನೋಡಿ ಏನು ಚೆನ್ನಾಗಿ ಕಾಣಿಸ್ತಿದೆ ಸೂರ್ಯ. ಏನು ಅಪ್ಪ ಏನು ಚಳಿ ಇದೆ ಅಂದರೆ ಈ ಚಳಿಗೆ ಆ ಸೂರ್ಯನ ಬೆಳಕಿಗೆ ನಿಂತ್ಕೊಂಡ್ಬಿಟ್ಟಿದ್ದೀನಿ ನಾನಂತೂ. ಪೆಟ್ರೋಲ್ ಹಾಕ್ಸೋಕೆ ಬಂದಿದ್ವಿ ನೋಡಿ, ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ನಿಂತ್ಕೊಂಡಿದ್ದೀನಿ ಬಿಸಿಲಿಗೆ. ಏನು ಚಳಿ. ನಾನು ಬರೋ ಸ್ವೆಟ್ರ್ ಗಿಟ್ರ್ ಏನೂ ಹಾಕೊಂಬಂದಿಲ್ಲ. ಹ್ಞೂ, ಇವಾಗ ನನಗೆ ಹೇಳ್ದಲ್ಲ ಅದನ್ನು ಇನ್ನೊಂದ್ಸಲ ಹೇಳು.
ಪೆಟ್ರೋಲ್ ಬಂಕ್ಗಳಿಗೆ ಬಂದಾಗ ಪೆಟ್ರೋಲ್ ಹಾಕಿಸ್ತೀರಲ್ವಾ, ಆವಾಗ ನಿಮಗೆ ವಾಶ್ರೂಮಿಗೆ ಹೋಗ್ಬೇಕು ಅಂದರೆ ಅಲ್ಲಿ ವ್ಯವಸ್ಥೆ ಇರುತ್ತೆ ನೋಡಿ.
ಹಾಂ
ಅಲ್ಲಿ ಒಂದು ಮಹಿಳೆಯರ ಶೌಚಾಲಯ, ಇನ್ನೊಂದು ಪುರುಷರ ಶೌಚಾಲಯ, ಅಲ್ಲಿ ತೋರಿಸ್ತೀವಿ.
ಹಾಂ, ಅಲ್ಲಿ ಹೋಗ್ಬೇಕು. ಹಾಂ, ದುಡ್ಡು ಕೊಟ್ಟು ಹೋಗ್ಬೇಡಿ, ಇಲ್ಲಿ ಬಂದಾಗ ಹೋಗ್ರಿ ಫ್ರೀಯಾಗಿ ಅಂತ ಹೇಳೋದು ಇವರು.
ಹಾಂ, ಫ್ರೀ ಇರುತ್ತೆ. ಸುಮ್ಮನೆ ಎಲ್ಲೆಲ್ಲ ಹೋಗ್ತೀರಾ? ಹ್ಞೂ ಹೌದು, ಇಲ್ಲಿ ಏನು ಫ್ರೀಯಾಗಿ ಹೋಗಲ್ಲ ನೀವು.
ಸಾಕು
ಪೆಟ್ರೋಲ್ ಹಾಕ್ಸಲ್ವಾ, ಪೆಟ್ರೋಲಿಗೆ ದುಡ್ಡು ಕೊಡಲ್ವಾ?
ನೋಡಿ, ಬಳೆ ಹಾಕಿದ್ದೀನಿ ನಾನು.
ಹಾಂ ನೋಡಿ, ಇದು ನಂದಿ ಫ್ಯೂಲ್ ಸ್ಟೇಷನ್ ಅಂತ ಪೆಟ್ರೋಲ್ ಬಂಕು. ತುಂಬ ನೀಟಾಗಿ ವಾಶ್ರೂಮೆಲ್ಲ ಇಟ್ಟಿದ್ದಾರೆ.
ಹಾಂ ಹಾಂ, ಬನ್ನಿ ಬನ್ನಿ ಸಾಕು. ಇವ್ರು ಬಿಟ್ಟರೆ ಪುರಾಣನ ತೆಗಿತಾರೆ. ಓಡೋಣ, ನಂಗೆ ಚಳಿ ಆಗ್ತದೆ ಸಿಕ್ಕಾಪಟ್ಟೆ. ನೋಡಿ ಎಷ್ಟು ಮಂಜಿದೆ ಅಂದರೆ ಯಪ್ಪ, ಸಿಕ್ಕಾಪಟ್ಟೆ ಮಂಜು ನೋಡಿ. ನನಗಂತೂ ಆಯ್ತಾನೆ ಇಲ್ಲ ಈ ಚಳಿಗೆ, ಯಾಕಾರ ಬಂದು ಅನಿಸ್ತೈತೆ. ನೋಡಿ ನಡುಗ್ತಾನೆ ನನ್ನ ಗಂಡ.
ನೋಡಿ ಎಷ್ಟು ಮಂಜಿದೆ ಅಂತ. ಒಳ್ಳೆ ವೆದರ್ ಮಾತ್ರ, ಒಳ್ಳೆ ಚಿಕ್ಕಮಂಗ್ಳೂರ್ ಫೀಲ್ ಆಗ್ತದೆ ಅಲ್ಲೇನ್ರಿ? ವಾ ಆಯ್ತಾ ಇಲ್ಲ ಯವ್ವಾ, ಇಲ್ಲಿ ನೋಡು, ಏನೋ ಕಾಣಿಸ್ತಾನೆ ಇಲ್ಲ ರೋಡು ಬಂದಿದ್ದು. ಯಪ್ಪ, ವೆದರ್. ನಾನಂತೂ ಏನೋ ಹಾಕಿಲ್ಲ, ಚಳಿ. ಇನ್ನೇನು ಅರ್ಧ ಗಂಟೆಯಲ್ಲಿ ಇರ್ತೀವಿ. ಇನ್ನೊಂದು ಇಪ್ಪತ್ತೈದು ನಿಮಿಷ ನೋಡಿ. ನೋಡಿ ಎಷ್ಟು ಜನ ಬಂದವ್ರೆ. ನಾವು ಬೇಗ ಬರಬೇಕು ಅಂದ್ಕೊಂಡ್ವಿ, ಅಂದರೂ ಒಂಬತ್ತುವರೆಗೆ ಆಗಿದೆ,
ಅಲ್ಲ, ಬಟ್ ದರ್ಶನ ಆಗೋಗ್ಬಿಡುತ್ತೆ.
ದರ್ಶನ ಆಗುತ್ತೆ. ಇಲ್ಲ ಅಂದರೂ ನೋಡು, ನಾನು ಇರಲ್ಲ ಅಂದ್ಕೊಂಡೆ, ಅಂದ್ರೆ ಎಷ್ಟು ಜನ ಬಂದವರು, ಸಿಕ್ಕಾಪಟ್ಟೆ ಜನ. ನೋಡಿ ಎಷ್ಟು ಜನ ಇದೆ. ವಾ ಜಾತ್ರೆ ಜಾತ್ರೆ ನಡೆಯುತ್ತಲ್ಲ ಆ ಥರ ಫೀಲ್ ಕೊಡುತ್ತೆ ಇಲ್ಲಿ. ಸಿಕ್ಕಾಪಟ್ಟೆ ಜನ ಅವ್ರೆ. ಜಾಗ ಬಿಡ್ರಿ.
ಸೈಡಿಗೆ ಹೋಗಲ್ಲ, ಬರೀ ರೋಡ್ ತುಂಬ ಅವರೇ ಹೋಗ್ಬಿಟ್ರೆ.
ಗಾಡಿ ಪಾರ್ಕಿಂಗ್ ಮಾಡಿ ಒಳಗಡೆ ಹೋಗೋಣ. ನೋಡಿ ಅಲ್ಲಿ ದೇವಸ್ಥಾನ. ಇವಾಗ ನಾವು ಗಾಡಿ ಪಾರ್ಕ್ ಮಾಡಿ ಬರೋಣ. ಹಾಂ, ಆ ಕಡೆನೇ ಹೋಗ್ಬೇಕು. ನೋಡಿ ಫೈನಲ್ ಬಂದ್ವಿ. ಎಷ್ಟು ಜನ ಇದ್ದಾರೆ. ಮಾಡ್ಕೊಂಡು ನಾನು ಬರ್ತೀನಿ, ಕಾಲು ತಗೊಂಡು ಹೋಗೋಣ. ಇವರಿಗೆ ವೀಡ್ ಮಾಡೋಗಿಲ್ವಾ? ಮಾಡ್ಬೋದು, ಯಾಕೆ ಮಾಡೋಲ್ಲ ನೀವು? ಇವ್ರು ಹೆಂಗೆ ಅಂದ್ರೆ ವಿಡಿಯೋ ಮಾಡು ಅಂದ್ರೆ ನಿಂತ್ಕೊಂಡ್ಬಿಡ್ತಾರೆ. ಬನ್ನಿ, ಕಾಲು ಬನ್ನಿ, ವಿಡಿಯೋ ಮಾಡು ಅಂದ್ರೆ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಏನ್ ಸರಿ, ಎಷ್ಟು ಜನ ಇದ್ದಾರೆ ಅಂದ್ರೆ ಅಪ್ಪ, ಸಿಕ್ಕ ಸಂಡೆ ಬೇರೆ, ಹಂಗಾಗಿ ತುಂಬಾ ಜನ ಬಂದ್ಬಿಟ್ಟವ್ರು. ತುಂಬಾ ಜನ ನೋಡು, ಒಬ್ಬೊಬ್ಬ ನೋಡ್ಕೊಂಬ.
ಅಲ್ಲಿ ದೇವಸ್ಥಾನದೊಳಗಡೆ ಫೋಟೋ ಬಿಡಲಿಲ್ಲ, ವಿಡಿಯೋ ಫೋಟೋ ಮಾಡೋಂಗಿಲ್ಲ.
ಎಲ್ಲಿ ಅಲ್ಲೇ ಹೋಗ್ಬೇಕಂತ ಕೆಳಗಡೆ
ಅಲ್ಲಿಂದ ಅಲ್ಲಿ ಒಂದು ಕಡೆ ಹೋಗಲ್ಲಪ್ಪ ಇವ್ರು ಜನ, ಸಿಕ್ಕಾಪಟ್ಟೆ ಜನ, ಹೊಸ ಜನ ಬಾ.
ಗೌರಮ್ಮ ಅದಕ್ಕೆ ಬರ್ಬಾರ್ದ ಬರಲ್ರು.
ಸೊ ನೋಡಿ, ನಾವು ಕ್ಯೂ ನಿಂತ್ಕೊಂಡಿದ್ವಿ ಹೋಗಕ್ಕೆ. ಎಷ್ಟು ಕಾಯಿ ಕಟ್ಟಿದಾರೆ ನಾವು.
ಇವತ್ತು ತಾನೇ ಮೇಷ ಐದು ವಾರ ಬಂದ್ಬಿಡ್ತಾವ ಇಲ್ಲವ.
ಏನು ಚೆನ್ನಾಗಿ ಸಿಕ್ಕಾಪಟ್ಟೆ ಜನ.
ನೆಟ್ವರ್ಕ್ ಸಮಸ್ಯೆ ಇದೆ.
ಕಾಯಿಗಳು ನೋಡಿ, ಏನಾರು ಹರಕೆ ಇದ್ರೆ ತೀರಿಸ್ಬೋದು.
ವರ್ಕ್ ಆಗ್ತಾರ ಡೌಟ್ ಇದೆ. ಎ ಟಿ ಎಂ ಇದೆ ನೋಡಿ, A T M India number one A T
ನೋಡು, ಉಪ್ಪು ಉಪ್ಪು ಉಪ್ಪೆಲ್ಲ ತಂದಿದ್ದಾರೆ.
ಉಪಯೋಗಿಸಬಹುದು. ಸರತಿ ಸಾಲಿನಲ್ಲಿ ಬರ್ಬೇಕಾದ್ರೆ ಭಕ್ತರು ಚಿನ್ನ ಹಾಕೋದು, ದಾರ ಕಟ್ಟೋದು, ಬಳೆ ಕಟ್ಟೋದು, ಬೀಗ ಹಾಕೋದು ಯಾವುದು ಮಾಡಬಾರ್ದು.
ಅದ್ರ ಪಕ್ಕದ ವರಾಹ ರೂಪಿ.
ಇದು ಎಷ್ಟು ಚೆನ್ನಾಗಿ ಬರ್ತೈತೆ ನೋಡು ನೋಡು.
ಹ್ಮ್
ಅಯ್
ಇದು ಕಡಿಮೆ ಪ್ರೆಷರ್, ಅವಕ್ಕೆ ಸ್ವಲ್ಪ ಜಾಸ್ತಿ.
ಹಾ ನೋಡಿ, ಯಾರ್ಯಾರು ದರ್ಶನ ಮಾಡಿಲ್ಲ ಮಾಡ್ಕೊಂಬಿಡಿ.
ತೀರ್ಥ ಸ್ನಾನ ಬೇರೆ, ಮಧ್ಯಾಹ್ನ ಎರಡು ಗಂಟೆ ಮಾಡ್ತಾ ಇರ್ತೀವಿ.
ನರಸಿಂಹಸ್ವಾಮಿ ಇದು ಅಲ್ಲಿ ಇದಾವೆ ನೋಡು.
ಅಲ್ಲ, ಆಮೇಲೆ ಹೋಗ್ತಾ.
ಹತ್ರ ಬರ್ತಾ ಬರ್ತಾ ಇಲ್ಲಿ ದೊಡ್ಡ ಕಾಣ್ತೈತಲ್ಲ,
ಹ್ಮ್
ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಬಸವಪ್ಪನವರು ಪಾದ ಪೂಜೆ ಬರ್ತದೆ. ಪಾದ ಪೂಜೆ ಮುಗಿದ ನಂತರ
ಇದ್ಯಾವುದು
ಇದು ವಾಮರ, ವಾ ವಾಮ ಇದು ಕಣೆ, ಅದನ್ನೇ ವಾಮರ ಅಂತ ಹೆಸರು.
ಹೇಳು, ಏನ್ ಹೇಳು
ಅವನು ಯಾರೋ ಒಬ್ಬ ಇವನು ಇರ್ತಾನೆ,
ನೋಡಿ. ಫುಲ್ ಹತ್ರದಿಂದ ತೆಗಿತಾ ಇದ್ದೀನಿ.
ಒಬ್ಬ ದಾನಿ ಇರ್ತಾನೆ, ಅವನ ಹೆಸರು ಬರ್ತಿಲ್ಲ.
ಎಲ್ರು ಇಲ್ಲಿಂದಾನೇ ದರ್ಶನ ತಗೊಂಡ್ಬಿಡಿ.
ಒಬ್ಬ ದಾನಿ ಇರ್ತಾನೆ, ಅವನು ಎಲ್ಲರಿಗೂ ಏನ್ ಕೇಳಿದ್ರು ದಾನ ಮಾಡ್ತಾನೆ. ಅವಾಗ ಶ್ರೀಕೃಷ್ಣ ಈ ತರ
ಪರಶುರಾಮ ಇದು.
ಇದ್ಯಾವ್ದು ಗೊತ್ತಾಗ್ತಿಲ್ಲಲ್ಲ.
ಸೊ ಎಲ್ಲ ಒಂದೊಂದು ದೇವ್ರನ್ನ ಇಲ್ಲಿ ಇಟ್ಟಿದ್ದಾರೆ ಸೈಡಿಗೆ.
ಅಶ್ವತ್ಥ, ಅಶ್ವತ್ಥ, ಅಶ್ವತ್ಥ.
ಹಾ ಇದು
ಇದು ಬಲರಾಮ.
ಬಲರಾಮ, ಬಲರಾಮ ನೋಡಿ. ಇದು
ಇದು ಇದು ಕುದುರೆ ಇರೋದು, ಇದ್ರ ಹೆಸರು ಬರಲ್ಲ.
ನಿಧಾನ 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 ಬಾ. ನೋಡಿ ಜನ, ನೋಡಿ ಜನ, ನೋಡಿ ಎಷ್ಟು ಜನ ಇದ್ದಾರೆ.
ಗಜ.
ಅಶ್ವ ಅಶ್ವ ಇದು ಬರ್ತದೆ.
ಸೊ ಬಂದು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ತಟ್ಟೆ ತೊಳ್ಕೊಂಡು ಹೋಗೋಣ. ತೊಳ್ದೈತೆ ಅಂದ್ರೆ ಇನ್ನೊಂದು ಸ್ವಲ್ಪ ತೊಳ್ಕೊಂಡ್ಬಿಡ್ತೀನಿ ನಾನು. ಏನ್ ಜನ ಇದ್ದಾರೆ. ಬನ್ನಿ. ಓ, ಅವರೇ ಕೊಡ್ತಾರ ಅನ್ಸುತ್ತೆ. ಬಾ ಬನ್ನಿ. ನೋಡಿ, ಇವಾಗ ಊಟ ಕುತ್ಕೊಂಡಿದ್ದೀವಿ. ಇವಾಗ ಪ್ರಸಾದ ಎಲ್ಲ ಮುಗೀತು. ಊಟ ಪ್ರಸಾದ ತಿನ್ಕೊಂಡು ಬಂದ್ವಿ. ಹೇಗಿತ್ತು ರೀ ಪ್ರಸಾದ?
ಓ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ವಾ? ಪಾಯಸ ಇಷ್ಟ ಆಯಿತು ನನಗೆ. ಸೊ ಪಾಯಸ ಇಷ್ಟ ಆಯಿತು. ಆಮೇಲೆ ಅನ್ನ ಸಾರು ಚೆನ್ನಾಗಿತ್ತು. ಕಾಳು ಕೊಟ್ಟಿದ್ದು ಅದು ಚೆನ್ನಾಗಿತ್ತು. ಸೊ ತಿನ್ಕೊಂಡು ಈಗ ಹೊರಡ್ಬೇಕು. ಹೊರ್ಟ್ ತಿಂದಾಯಿತು, ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ಯಾ ಬಾ?
ನೋಡ್ ಬಾ, ಹಿಂಗೆ ಇಲ್ಲೇ ರೋಡ್ ಐತೆ. ಅಯ್ಯೋ,
ಎಷ್ಟು ಜನದ ಗಾಡಿ ಪಾರ್ಕಿಂಗ್ ಇದೆ ಅಂತ. ಇಲ್ಲಿ ಬೈಕು, ಇಲ್ಲಿ ಗಾಡಿ. ಓಯ್ಯೋ, ಇಷ್ಟು ಜನ ಬಂದಿದ್ದಾರೆ. ನಾವು ಹೋಯ್ತಾ ಇದ್ದೀವಿ ನಡ್ಕೊಂಡು. ಸೊ ಮುಗೀತು, ಚೆನ್ನಾಗಾಯಿತು.
ಇದು ಕಡಿಮೆ ಪಾರ್ಕಿಂಗು ಬೇರೆ ಖಾಲಿ ತುಂಬ.
ನಮಗೆ ಚೆನ್ನಾಗಾಯ್ತಲ್ವ ದೇವ್ರ ದರ್ಶನ ಎಲ್ಲ?
ನಾನಂತೂ ಸ್ವಲ್ಪ ಜಾಸ್ತಿನೇ ಹೊಡೆದೆ ಅಲ್ಲೇ.
ಸೊ ಫೈನಲಿ ದರ್ಶನ ಎಲ್ಲ ಮುಗೀತು. ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಸೊ ಅಂಥದ್ರಲ್ಲೂ ಸಿಕ್ಕಾಪಟ್ಟೆ ಕ್ಯೂ. ಏನಿಲ್ಲ ಅಂದರೂ ಒಂದು ಹತ್ತು ಲೈನ್ ಕ್ಯೂ ಇತ್ತಲ್ಲೇನು ರೀ? ಹತ್ತರಿಗಿಂತ ಜಾಸ್ತಿನೇ ಇತ್ತು ಅನಿಸುತ್ತೆ. ಹತ್ತರ ಮೇಲೆ ಜಾಸ್ತಿ ಒಂದು ಹದಿನೈದು ಇಪ್ಪತ್ತು ಕ್ಯೂ ಇತ್ತು ಅನಿಸುತ್ತೆ. ಅಂದರೆ ಒಂದು ಲೈನ್ ಹದಿನೈದು ಲೈನ್ ಇತ್ತು ಅನಿಸುತ್ತೆ. ಸೊ ಅದನ್ನೆಲ್ಲ ಜನ ಬಂದರೆ ಮಾತೇ ಬರೋಲ್ಲ ನನಗೆ, ಆಗ ಹಿಂಗೆ ತೋರಿಸ್ಬಿಡೋದು. ಇವರು ಮನೆಯಿಂದ ದೋಸೆ ತೊಗೊಂಬಂದಿದ್ರು, ಅದನ್ನೇ ತಿಂತಾಯಿದ್ದಾರೆ. ಸೊ ಒಂದು ಹದಿನೈದು ಇಪ್ಪತ್ತು ಲೈನ್ ಇತ್ತು, ಅದನ್ನೆಲ್ಲ ಕ್ಯೂ ಅಲ್ಲಿ ಇಟ್ಕೊಂಡು ಹೋಗಿ ದ ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಖುಷಿ ಆಗ್ತಿದೆ, ನೆಮ್ಮದಿ ಒಂಥರ ಫೀಲು. ಸೊ ಯಾ ಇವಾಗ ಬಂದ್ವಿ, ಗಾಡಿ ಪಾರ್ಕ್ ಮಾಡಿದ್ವಲ್ಲ ಅಲ್ಲಿ ಬಂದ್ವಿ. ಊಟ ಗೀಟ ಎಲ್ಲ ಚೆನ್ನಾಗಿತ್ತು. ಇವಾಗ ಇಲ್ಲಿಂದ ಹೊರಡಬೇಕು. ಬನ್ನಿ. ಟಾಟಾಟಾಮ್ ಟಾಟಾಟಾಮ್ ಸೊ ನೀವು ದರ್ಶನ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಕ್ಲಿಯರಾಗಿ ತೋರಿಸಿದ್ದೀನಿ. ಆಮೇಲೆ ಇನ್ನೊಂದು ಮೇನ್ ದೇವಸ್ಥಾನದಲ್ಲಿ ಮೊಬೈಲು ಫೋಟೋ ಗೀಟೋ ವೀಡಿಯೋ ಏನೂ ಮಾಡೋಂಗಿಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಅಲ್ಲಿ ವೀಡಿಯೋ ಮಾಡೋಕ್ಕೋಗಲಿಲ್ಲ. ರೂಲ್ಸ್ನ ಏನಕ್ಕೆ ಬ್ರೇಕ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಸೊ ಅಷ್ಟೇ. ಅಲ್ಲಿ ಎಲ್ಲೆಲ್ಲಿ ಬಿಟ್ಟಿದ್ರು ನನಗೆ ವೀಡಿಯೋ ಮಾಡೋಕ್ಕೆ, ನಾನು ಅಲ್ಲೆಲ್ಲ ವೀಡಿಯೋ ಮಾಡಿ ತೋರಿಸಿದ್ದೀನಿ. I hope ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಯ್ ಓಯ್, ಹಾಂ, ಏನು
ಕೈ ತೊಳೆಯಕ್ಕೆ ನೀರು ಬಿಟ್ಟಿಲ್ಲ, ಕಾಲು ತೊಳ್ಕೊಂಡಾಳೆ ಬಿಸ್ಲೆರಿ ವಾಟ್ರಲ್ಲಿ.
ಯಾವ ಹೋಟ್ಲಲ್ಲಿ? ಯಾವ ಹೋಟ್ಲ್ ಯಾವುದ್ರಲ್ಲಿ? ಯಾವ ವಾಟರ್ ಹೇಳು?
ಬಿಸ್ಲೆರಿ ವಾಟ್ರಲ್ಲಿ, ಬಿಸ್ಲೆರಿ ವಾಟ್ರಲ್ಲಿ.
ಆ ಬಿಸ್ಲರಿ ಕಣದು.
ಅದೇನೇ ಬಿಸ್ಲರಿನೇ.
ಆ ಸುಮ್ಮ ತಮಾಷೆ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಈಗ ಇಲ್ಲಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. So let's go. So finally ಹೋಗ್ತಾ ಇದ್ದೀವಿ, ಎಲ್ಲ ಮುಗೀತು. ನೋಡಿ ನೋಡಿ ಎಷ್ಟು ಜನ ಇದ್ದಾರೆ, ಅಬ್ಬಾಬಾಬಾ. ಏಯ್ ನಿಧಾನ. ಸೊ ನೋಡಿ ಫೈನಲಿ ಹೊರಟ್ವಾ ಹೊರಟ್ವಿ. ಜನ ಸಾಗರ. ಇಲ್ಲ ರೀ, ಕುರಿ ಮರಿ ಎಲ್ಲಿದ್ದಾವೆ? ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಲವ್ you, bye. ಸಿಗ್ತೀನಿ ನೆಕ್ಸ್ಟ್ ನೀವು ವಿಡಿಯೋದಲ್ಲಿ. ಬಾಯ್.